Hey everyone, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ಯುಗಾದಿ ಹಬ್ಬದ ದಿವಸದ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದು ಫಸ್ಟು ಪೂಜೆ ಮುಗಿಸ್ಕೊಂಡು ಬಿಡೋಣ ಅಂತ ಹೇಳಿ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆನ ಮುಗಿಸ್ಕೊತಾ ಇದ್ದೀನಿ. ಮತ್ತು ಈ ವಿಡಿಯೋನಲ್ಲಿ ನಾನು ನಿಮಗೆ ಹೋಳಿಗೆ ಒಬ್ಬಟ್ಟನ್ನು ಹೇಗೆ ಮಾಡೋದು, ನಾನು ಹೇಗೆ ಮಾಡ್ತೀನಿ, ನಾನು ಸ್ವಲ್ಪ ಸುಲಭವಾದ ವಿಧಾನದಲ್ಲಿ ಮಾಡಿ ಕಲ್ತಿರೋದು. ನನಗೂ ಫಸ್ಟು ಮುಂಚೆ ಬರ್ತಾನೆ ಇರಲಿಲ್ಲ, ಈ ಥರ ಮಾಡಿ ಮಾಡಿ ನಾನು ಕಲ್ತಿರೋದು. ಹಾಗಾಗಿ ಯಾರಾದರೂ ಬಿಗಿನರ್ಸ್ ಮಾಡೋರಿದ್ದರೆ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂಥೇಳಿ ಈ ಒಂದು ವಿಡಿಯೋನಲ್ಲಿ ಶೇರ್ ಮಾಡಿದ್ದೀನಿ. ಹಬ್ಬಕ್ಕೆ ಮಾಡ್ತಾ ಇದ್ನಲ್ಲ, ಹಾಗೆ ಶೇರ್ ಮಾಡಿದ್ರು ಕೂಡ ಕೆಲವು ಜನಕ್ಕೆ ಯೂಸ್ ಆಗುತ್ತಲ್ಲ, ಆ ರೀತಿ ಅಂದ್ಕೊಂಡು ನಾನಿವತ್ತು ಶೇರ್ ಮಾಡ್ತಾಯಿದ್ದೀನಿ. ಇನ್ನು ಬೇಗ ಎದ್ದು ಫಸ್ಟು ಮಕ್ಕಳು ಏಳೋಕ್ಕೂ ಮುಂಚೆ ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ರೆ ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ, ನಂತರ ಅಡುಗೆನ ಮಾಡ್ಕೋಬೋದು. ಹಾಗಾಗಿ ನಾನು ಹಿಂದಿನ ದಿವಸನೇ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟಿರ್ತೀನಿ. ಹಾಗಾಗಿ ಬೆಳಗ್ಗೆ ಎದ್ದು ಪೂಜೆನ ಫಸ್ಟು ಮುಗಿಸ್ಕೋತಾ ಇದ್ದೀನಿ. ಹಬ್ಬ ಅಂತಂದರೆ ಒಂದು ಕಳೆ, ಅದರಲ್ಲೂ ಯುಗಾದಿ ಹಬ್ಬ ನಮಗೆಲ್ಲರಿಗೂ ಹೊಸ ವರ್ಷ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು, ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಲ್ಲೂ ಸಿಹಿ ಕಹಿ ಸಮನಾಗಿ ಇರಲಿ. ಕಹಿ ಬಂದರೂ ಕೂಡ ಅದನ್ನು ಹಿಂಜರಿದೆ, ಸಿಹಿನ ಕೂಡ ಜಾಸ್ತಿ ತಗೊಳ್ದೇನೆ ಎಲ್ಲವೂ ಸಮನಾಗಿರಲಿ ಅಂತ ನಾನು ನಿಮ್ಮನ್ನು ಆಶಿಸ್ತೀನಿ. ಇನ್ನು ಯಾವ ರೀತಿ ನಾನು ಹೋಳಿಗೆನ ಮಾಡ್ತೀನಿ ಅಂದರೆ, ಫಸ್ಟು ನಾನು ಇವತ್ತು 2-2.5 ಗ್ಲಾಸ್ನಷ್ಟು ಬೇಳೆನ ತಗೋತಾ ಇದ್ದೀನಿ. ನಿಮಗೆ ಎಷ್ಟು ಬೇಕು ನೀವು ನೋಡಿಕೊಂಡು ಅಷ್ಟು ಬೇಳೆನ ತಗೊಳ್ಳಿ. ಅಂದರೆ ನಾನು ಒಂದು ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಜಾಸ್ತಿ ಅಷ್ಟೇ ತೊಗೊಂಡಿರೋದು. ಅಷ್ಟು ಸಾಕಾಗುತ್ತೆ ನಮ್ಮ 4 ಜನಕ್ಕೆ ಅಂತೇಳಿ ನಾನು ಅಷ್ಟು ಮಾಡ್ತಾ ಇರೋದು. ಜಾಸ್ತಿ ಬೇಕಿದ್ದರೆ ಜಾಸ್ತಿ, ಅದೇನು ದೊಡ್ಡ ಕೆಲಸ ಅಲ್ಲ. 2 ಗ್ಲಾಸು ಕೂಡ ನೀವು ಹಾಕ್ಕೊಳ್ಬೋದು, 4 ಗ್ಲಾಸ್ ಕೂಡ. 2 ಗ್ಲಾಸಿಗೆ ನನ್ನ ಮೆಸರ್ಮೆಂಟ್ಗೆ ಅರ್ಧ ಕೆ ಜಿ ಆ ರೀತಿ ನಾನು ಹಾಕ್ಕೊತಾ ಇದ್ದೀನಿ. ಹಾಕಿ ಇನ್ನು ನೀರು ಎಷ್ಟು ಹಾಕಬೇಕು ಅಪ್ಪ ಅಂತಂದರೆ ನೀವು ನೋಡ್ಕೊಳ್ಳಿ. ನಿಮಗೆ ಒಬ್ಬಟ್ಟು ಸಾರು ಜಾಸ್ತಿ ಬೇಕಾಗಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಅದು ಕುಕ್ಕರಲ್ಲೆಲ್ಲ ವಿಸಲಾಗಿ ಹೊರಗಡೆ ಬಂದುಬಿಡುತ್ತಲ್ಲ, ಅದು ವೇಸ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾನು ನಾರ್ಮಲಾಗಿ ಹಾಕ್ಕೋತಾ ಇದ್ದೀನಿ. ಇನ್ನು ಹಿಟ್ಟನ್ನು ಹೇಗೆ ಕಲಿಸ್ಕೊಳ್ಳೋದು ಅಂತ ತೋರಿಸ್ತೀನಿ. ನನ್ನ ಮಗ ನಾನು ಕ್ಲೀನ್ ಮಾಡ್ತೀನಿ ಅಂತ ಅವನು ಎದ್ದು ಕೂಡು ಮನೆಯನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾನೆ. ನಾನು ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನ ತಗೋತೀನಿ, ನಾನು ಮೈದಾನ ಯೂಸ್ ಮಾಡೋದಿಲ್ಲ. ನೀವು ಬೇಕಿದ್ದರೆ ಹೋಳಿಗೆಗೆ ಮೈದಾ ಹಿಟ್ಟನ್ನು ಕೂಡ ತಗೋಬೋದು. ಅದಕ್ಕೆ ಒಂಚೂರು ಉಪ್ಪು ಮತ್ತು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಅರಿಶಿನ ಏನಕ್ಕಪ್ಪ ಅಂತಂದರೆ ಸ್ವಲ್ಪ ಕಲರ್ ಬರಲಿ ಹೋಳಿಗೆಗೆ ಅಂಥೇಳಿ ಸೇರಿಸೋದಷ್ಟೇ. ನಮ್ಮ ಕಡೆ ಸೇರಿಸ್ತೀವಿ, ಕೆಲವೊಬ್ಬರು ಸೇರಿಸೋದಿಲ್ಲ, ಅದು ಆಪ್ಷನಲ್ಲು, ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲಾಂದರೆ ನೀವು ಬೇಳೆ ಕುದಿಯುವಾಗ ಬೇಕಾದರೂ ಅರಿಶಿನ ಹಾಕ್ಕೋಬಹುದು. ಇನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ ನೀವು ಹಿಟ್ಟನ್ನು ಕಲಿಸ್ಬೇಕಾಗತ್ತೆ. ಜಾಸ್ತಿ ನೀರು ಸಡನ್ನಾಗಿ ಒಂದೇ ಸತ್ತಕ್ಕೆ ಹಾಕಬೇಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾ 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 ಚೆನ್ನಾಗಿ ಮಿದ್ದಬೇಕು. ಅದನ್ನು ಕೈಯಿಂದ ಚೆನ್ನಾಗಿ ಮಾಡ್ತಾ ಮಾಡ್ತಾ ಅದು ಫುಲ್ಲು ಸಾಫ್ಟ್ ಆಗಬೇಕು ಅಷ್ಟು. ನೀವು ಬೆಳಗ್ಗೆ ಎದ್ದ ಕೂಡಲೇ ಫಸ್ಟು ಹಿಟ್ಟನ್ನು ಕಲಸಿಟ್ಕೊಂಬಿಡಿ. ಅದು ಎಷ್ಟು ಚೆನ್ನಾಗಿ ನೆನೆಯುತ್ತೆ ಅಷ್ಟು ಚೆನ್ನಾಗಿ ಹೋಳಿಗೆ ಚೆನ್ನಾಗಿ ಬರುತ್ತೆ.
ಇನ್ನು ಕುಕ್ಕರ್ ವಿಸಲ್ ಕೂಡ ಆಯಿತು. ಈ ಕಡೆ ನಾನು ಪೂಜೆ ಮಾಡ್ತಾ ಈ ಕಡೆ ಎರಡು ಕೆಲಸನ ಮಾಡಿಬಿಡ್ತೀನಿ. ಈ ಕಡೆ ಅಡುಗೆಗೂ ಇಟ್ಕೊತೀನಿ, ಈ ಕಡೆ ಪೂಜೆ ಉಳ್ದಿರೋ ಕೆಲಸ ಕೂಡ ನಾನು ಮಾಡ್ತಾ ಹೋಗ್ತೀನಿ. ನಾನು ಬೇಳೆ ಚೆನ್ನಾಗಿ ಒಂದು ಬೇಳೆ ಮೇಲೆ ಡಿಪೆಂಡ್ ಆಗುತ್ತೆ, 3ರಿಂದ 4 ವಿಸಲ್ ಸಾಕಾಗುತ್ತೆ. ನೋಡಿ ಬೇಳೆ ಎಷ್ಟು ಚೆನ್ನಾಗಿ ಬೇದಿದೆ. ಒಂದೊಂದೇ ಕಾಳನ್ನ ಹಿಚ್ಕಿ ನೋಡಿದಾಗ ಫುಲ್ಲು ಸಾಫ್ಟಾಗಿರಬೇಕದು. ಆ ರೀತಿ ನೀವು ಕೈಯಲ್ಲಿ ಇಟ್ಕೊಂಡು ನೋಡಿ ಗೊತ್ತಾಗುತ್ತೆ, ತುಂಬ ಸಾಫ್ಟಾಗಿ ಬಂದಿರುತ್ತೆ. ಅದು ಫುಲ್ ಮೆತ್ತಗಾಗಿದೆ ಅಂದರೆ ಬೇಳೆ ಬೇದಿದೆ ಅಂತ ಹೇಳಿ. ಇನ್ನು ಒಬ್ಬಟ್ಟಿಗೆ ಸಾರಕ್ಕೆ ನಾವು ಸಪ್ರೇಟ್ ಮಾಡ್ಕೊಳ್ಳೋಕ್ಕೆ ನಾನಿಲ್ಲೊಂದು ಹೂರ್ಣನ ಅದನ್ನು ಅರಿಯೋ ಒಂದು ಚಾಣಿಗೆ ಸಿಗುತ್ತೆ, ಅದರಲ್ಲಿ ನಾನು ಇದನ್ನು ತಗೊಳ್ತಾ ಇದ್ದೀನಿ. ನೀರನ್ನು ಸಪ್ರೇಟ್ ಮಾಡ್ತಾ ಇದ್ದೀನಿ ಅದನ್ನು ಒಬ್ಬಟ್ಟು ಸಾರಿಗೆ. ನಾನು ಜಾಸ್ತಿ ಮಾಡ್ತಾಯಿಲ್ಲ ಒಬ್ಬಟ್ಟು ಸಾರು, ಹಾಗಾಗಿ ನೀರನ್ನು ನಾನು ನೋಡಿಕೊಂಡೇ ಹಾಕಿರೋದು. ಅಂದರೆ ಎಲ್ಲ ಹೊರ್ಗಡೆ ಬಂದು ವೇಸ್ಟ್ ಆಗೋಕ್ಕಿಂತ ಎಷ್ಟಿರುತ್ತೆ ಅಷ್ಟೇ. ಸ್ವಲ್ಪ ನೀವು ಕುಕ್ಕರ್ ವಿಸಲ್ಗಿಡುವಾಗ ಮೀಡಿಯಮ್ ಅಥವಾ ಮೀಡಿಯಮ್ ಗಿಡಿ ಫ್ಲೇಮ್ ಅಂತ ಹೇಳ್ತೀನಿ. ಹೈಗಿಟ್ಬಿಟ್ರೆ ಎಲ್ಲ ಉಕ್ಕಿ ಹೊರಗಡೆ ಬಂದುಬಿಡುತ್ತೆ. ಈ ರೀತಿ ಬೇಳೆ ಮತ್ತು ನೀರನ್ನು ಸಪ್ರೇಟ್ ಮಾಡ್ಕೊಂಬಿಡಿ. ನಾನು ಮತ್ತೆ ಅದೇ ಬೇಳೆನ ಕುಕ್ಕರ್ಗೆ ವಾಪಸ್ ಹಾಕ್ಕೊಂಡು ಅದರಲ್ಲೇ ನಾನು ಬೇಳೆನ ಬೆಲ್ಲ ಜೊತೆ ಬೇಯಿಸ್ಕೊತೀನಿ. ಕುದಿಸ್ಕೊಳ್ಬೇಕು ಆ್ಯಕ್ಚುಲಿ. ನಂಗೆ ಅಷ್ಟು ಒಬ್ಬಟ್ಟು ಸಾರು ಸಾಕು, 1-2 ದಿವಸ ಆಗುತ್ತೆ ಇದೇ ಸಾರು ನಮಗೆ. ಈಗ ಸ್ವಲ್ಪ ನೀರು ಕೂಡ ಸೇರಿಸ್ತೀವಲ್ಲ, ಹಾಗಾಗಿ. ಇನ್ನು ಬೆಲ್ಲ ಯಾವ ರೀತಿ ತಗೋತೀನಿ ಅಂದರೆ, ನಾನು ಎಷ್ಟು ಗ್ಲಾಸಲ್ಲಿ ಬೇಳೆನ ತಗೊಂಡಿರ್ತೀನಿ ಅಷ್ಟೇ ಸಮನಾಗಿ ನಾನು ಬೆಲ್ಲನ ತಗೋತೀನಿ. ಸ್ವಲ್ಪ ಚೆನ್ನಾಗಿ ಬರುತ್ತೆ ಸ್ವೀಟಾಗಿ. ಇನ್ನು ಸ್ವೀಟ್ ತಿನ್ನಲ್ಲ, ಕಡಿಮೆ ಬೇಕು ಅನ್ನೋರು ಸ್ವಲ್ಪ ಕಡಿಮೆ ಕೂಡ ಹಾಕ್ಕೊಳ್ಬೋದು. ನಾನಿಲ್ಲಿ 2.5 ಅಷ್ಟು ಬೇಳೆ ತಗೊಂಡಿದ್ದೆ, 2.5 ಅಷ್ಟು ಕೂಡ ಬೆಲ್ಲ ತಗೊಂಡಿದ್ದೀನಿ. ಆಮೇಲೆ ಇವಾಗ ಕುದಿಯುವಾಗ ನೀವು ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕೈ ಆಡಿಸ್ತಾನೆ ಇರಬೇಕು, ಇಲ್ಲಾಂದರೆ ಕೆಳಗಡೆ ಒತ್ಕೊಂಡ್ಬಿಡುತ್ತೆ. ಸ್ವಲ್ಪ ಸಿಡಿಯುತ್ತೆ. ಸ್ವಲ್ಪ ದೂರ ನಿಂತು ನೀವು ಬೇಳೆನ ಬೇಯಿಸ್ಕೊಳ್ಳಿ. ಈ ಥರ ಕುದಿಬೇಕದು. ಚೆನ್ನಾಗಿ ಕುದ್ದು ಬೇಳೆ ಮತ್ತು ಬೆಲ್ಲ ಸರಿಯಾಗಿ ಒಂದಾಗಿ ಕೂಡ್ಕೋಬೇಕು. ಆ ರೀತಿ ನೀವು ಬೇಯಿಸ್ಕೊಳ್ಳಿ. ಕುದಿಯುವಾಗೆ ನೀವು ಏಲಕ್ಕಿ ಪೌಡರ್ ಕೂಡ ಹಾಕ್ಕೊಳ್ಳಿ. ನಾನು ಹಾಕಿದ್ದೆ, ವೀಡಿಯೋ ಸ್ಕಿಪ್ ಆಗಿದೆ. ಇನ್ನು ಹಾಗೆ ನೋಡಿ ನನ್ನ ಹಸ್ಬೆಂಡು ಬೇವಿನ ಹೂವಿನೆಲ್ಲ ಬಿಡಿಸ್ಕೊಡ್ತಾ ಇದ್ದಾರೆ, ಬೇವು ಬೆಲ್ಲ <laughs> ರೆಡಿ ಮಾಡೋಕ್ಕೆ ತಿನ್ನೋಕ್ಕೆ ಅಂಥೇಳಿ. ಅವರು ಎದ್ದು ಹೆಲ್ಪ್ ಮಾಡ್ತಾಯಿದ್ರು ತೋರಣಕ್ಕೆಲ್ಲ ಮಾಡೋಕ್ಕೆ. ನಾನು ಈ ಕಡೆ ಅಡುಗೆ ಮಾಡ್ಕೋತಾ ಇದ್ದೀನಿ. ಮಕ್ಕಳಿಗೆಲ್ಲ ಸ್ನಾನ ಎಲ್ಲ ಮಾಡಿಸಿದೆ. ಇನ್ನು ತೋರಣ ಎಲ್ಲ ಕಟ್ಕೋಬೇಕು.
In it.
ಬೇವು ಬೆಲ್ಲ ಎಲ್ಲ ರೆಡಿ ಮಾಡಿದ್ದೀವಿ ನೋಡಿ. ಯುಗಾದಿ ಫಸ್ಟ್ ವರ್ಷದ ಹೊಸ ವರ್ಷದ ಮಾವಿನಕಾಯಿ ತೊಗೊಂಡು ಬಂದಿದ್ದೀವಿ ತೋರಣ.
Need to wait for the water to water the hanger.
ಅದೊಂದು ಸಂಭ್ರಮ.
It will take too long.
ಒಂದು ವಾರದಿಂದ full busy, ಮನೆ cleaning ಇದೇ ಆಗೋಗಿದೆ.
Then I will make a few holes in the wall so that the water fills the
ಹಬ್ಬ ಯಾವಾಗ ಬರುತ್ತೆ, ಹಬ್ಬ ಯಾವಾಗ ಮುಗಿಯುತ್ತೆ ಅನಿಸ್ಬಿಡ್ತು. ಫೈನಲಿ ಹಬ್ಬ ಬಂದು ಹಬ್ಬ ಕೂಡ ಮುಗಿದ್ಬಿಡ್ತು. ಹಾಗಾಗಿ ಇನ್ನು ಸ್ವಲ್ಪ ಆರಕ್ಕೆ ಬಿಡಿ, ಅದು ಬೇಳೆ ಎಲ್ಲ ಕುದ್ಕೊಂಡ್ಮೇಲೆ. ಈ ಥರ ನಾನು ಈ ಚಾಣ್ಗೆ ಹೂರಣ ಅರಿಯುವಂಥ ಒಂದು ಚಾಣ್ಗೆ ಸಿಗುತ್ತೆ, ಇದರಲ್ಲಿ ನಾನು ಹರ್ಕೊತೀನಿ. ನೀವು ಬೇಕಿದ್ದರೆ ಗ್ರೈಂಡರ್ ಕೂಡ ಮಿಕ್ಸರ್ಗೆ ಹಾಕ್ಕೋಬೋದು. ಅದರಲ್ಲಿ ಅಷ್ಟು ಸಮನಾಗಿ ಒಂದೇ ಸಮನಾಗಿ ಸಣ್ಣ ಆಗೋದಿಲ್ಲ ಅಂತೇಳಿ ನಾನು ಇದನ್ನು ಬಳಸ್ತಾ ಇದ್ದೀನಿ. ಇಲ್ಲ ಅನ್ನೋರು ಪರವಾಗಿಲ್ಲ, ಅದನ್ನೇ ತಗೊಳ್ಳಿ. ಈ ಥರ ನೋಡಿ ಹೂರಣ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ಮತ್ತು ಕುದಿಸುವಾಗ ಫುಲ್ಲು ಗಟ್ಟಿಯಾಗಿ ಕುದ್ಸೋಕೆ ಹೋಗಬೇಡಿ, ಆಮೇಲೆ ಹೂರಣ ಒಣ ಒಣ ಆಗಿ ಉದ್ರೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸ್ವಲ್ಪ ತೆಳು ಇರುವಾಗಲೇ ಬಿಟ್ಕೊಳ್ಳಿ. ಆರಿದ ಮೇಲೆ ಅದನ್ನು ಅರಿಯೋಕ್ಕೆ ಸ್ಟಾರ್ಟ್ ಮಾಡಿ. ಈ ಕಡೆ ತೋರಣಕ್ಕೂ ಎಲ್ಲ ರೆಡಿಯಾಗಿ ತೋರಣ ಕೂಡ ಕಟ್ತಾ ಇದ್ದಾರೆ. ನಾನು ರಂಗೋಲಿ ಬೆಳಗ್ಗೆನೇ ಸಿಂಪಲಾಗಿ ಹಾಕಿದೆ, ನಾನು ಅಷ್ಟು ಚೆನ್ನಾಗಿ ರಂಗೋಲಿ ಬರೋದಿಲ್ಲ, ಸುಮ್ಮನೆ ಎಷ್ಟು ಬರುತ್ತೆ ಅಷ್ಟು ಹಾಕಿದ್ದೀನಿ. ಈ ಕಡೆ ಒಬ್ಬಟ್ಟು ಸಾರು ಮಾಡ್ಕೊಂಡ್ಬಿಡ್ತೀನಿ. ಫಸ್ಟು ಸಾರು ಪಲ್ಯ ಏನಿದೆ ಮೇಲಿನ ಎಲ್ಲನೂ ಮುಗಿಸ್ಕೊಂಡು ಕೊನೆಗೆ ನಾನು ಹೋಳಿಗೆ ಮಾಡ್ಕೊತ ನಿಂತ್ಕೊಂಡ್ಬಿಡೋದು. ಇನ್ನು ಕೋಸಂಬರಿ ಸಂಡಿಗೆ ಎಲ್ಲ ಹುರ್ಕೊಂಡು ಅದನ್ನೆಲ್ಲ ಮುಗಿಸ್ಕೊಂಡು ನಂತರ ಹೋಳಿಗೆ ಮಾಡೋಣ ಅಂಥೇಳಿ. ಹೋಳಿಗೆ ನೋಡಿ ಹಿಟ್ಟು ಈ ಥರ ಇರಬೇಕು. ಎಷ್ಟು ಚೆನ್ನಾಗಿ ನೀವು ಬೆಳಗ್ಗೆ ಬೇಗನೆ ಕಲಸಿಟ್ಬಿಟ್ರೆ ಚೆನ್ನಾಗಿ ನೆನೆಯುತ್ತಲ್ವ, ಆವಾಗ ಹೋಳಿಗೆ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬರುತ್ತೆ, ಮೆತ್ತಗೆ. ಆ ಥರ ನೋಡಿ ನಾನು ಎರಡು ರೀತಿಲಿ ಮಾಡ್ತೀನಿ. ಇವತ್ತು ನಾನು ಮಾಡೋ ಸುಲಭದ ವಿಧಾನದಲ್ಲಿ ತೋರಿಸ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ಕಲಿತಾ ಇದ್ದರೆ ಅವ್ರಿಗೆ ಈಸಿ ಆಗುತ್ತಂತ ಹಿಟ್ಟಲ್ಲಿ ಅದ್ದಿ ಅದ್ದಿ ತೆಗೆದು ನಾನು ಈ ರೀತಿ ಮಾಡ್ತೀನಿ. ಫಸ್ಟ್ ಟೈಮ್ ನೀವು ಮಾಡ್ತಾಯಿದ್ರೆ ಇದೇ ರೀತಿ ಟ್ರೈ ಮಾಡಿ. ಅದಾದಮೇಲೆ ನೀವು ಬಟರ್ ಪೇಪರ್ ಆ ಥರದ ಮೇಲೂ ತಟ್ಕೋಬೋದು, ಎಣ್ಣೆ ತಟ್ಕೋತಾರಲ್ಲ ನಾರ್ಮಲ್ ಆ ಥರ ಮಾಡ್ಕೋಬೋದು. ಈ ಥರ ಮಾಡಿದ್ರೆ ನಿಮಗೆ ಹಿಟ್ಟು ತುಂಬ ಜಿಗಿಟಾಗಿರುತ್ತಲ್ಲ, ಕೈಗೆ ಹತ್ಕೊಳ್ಳುತ್ತೆ. ಹಾಗಾಗಿ ನೀವೇನು ಮಾಡಿ ಅದನ್ನು ಹಿಟ್ಟಲ್ಲಿ ಅದ್ದಿ ಅದ್ದಿ ಈ ಥರ ಹೂರ್ಣನ ತುಂಬ್ಕೊಳ್ಳಿ. ಕೈಯಲ್ಲಿ ಹೂರ್ಣ ಇಟ್ಕೊಂಡು ಅದನ್ನು ಒಳಗಡೆ ತುಂಬ್ತಾ ತುಂಬ್ತಾ ಅದು ಹಿಂದಿನ ಕಣ್ಕನ ಹೊರಗಡೆ ತರ್ತಾ ತರ್ತಾ ಆ ರೀತಿ ತುಂಬ್ತಾ ಹೋಗಿ. ನಾರ್ಮಲಾಗಿ ತೋರಿಸ್ತಾ ಇದ್ದೀನಿ ನೋಡಿ. ಇವಾಗ ಇದನ್ನು ರೌಂಡಾಗಿ ಎಷ್ಟು ಬೇಕು ನಿಮಗೆ ಹೂರ್ಣನ ತಗೊಳ್ಳಿ. ಈ ಥರ ಒಳಗಡೆ ತುಂಬ್ತಾ ತುಂಬ್ತಾ ಅದನ್ನು ಹೊರಗೆ ಕ್ಲೋಸ್ ಮಾಡ್ಕೊಳ್ಳಿ, ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳಿ. ಈ ಥರ ನಾನು ಫಸ್ಟ್ 5 5 5 ಮಾಡಿ ಮಾಡ್ತಾ ಹೋಗ್ತೀನಿ. ಎಲ್ಲನೂ ಒಂದೇ ಸಲಕ್ಕೆ ಮಾಡಿದ್ರೆ ಅದು ಡ್ರೈ ಆಗಿಬಿಡುತ್ತೆ. ಇನ್ನು ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ ಯಾವ ರೀತಿ ನಾನು ಎಣ್ಣೆ ಹಚ್ಚಿ ಬಟರ್ ಪೇಪರ್ ಅಥವಾ ತಗಡು ಅಂತ ಬರುತ್ತೆ, ಅದ್ರ ಮೇಲೆ ಕೂಡ ನೀವು ಮಾಡ್ಬೋದು. ಇವಾಗ ಯಾರು ಹೊಸದಾಗಿ ಕಲಿತಾ ಇರ್ತಾರೆ, ಬರ್ತಾ ಇರಲ್ಲ ಹೋಳಿಗೆ ಮಾಡೋಕ್ಕೆ, ಅವ್ರಿಗೆ ಒಂದು ಐಡಿಯಾ ಸಿಗಲಿ ನಾನು ಹೇಗೆ ಕಲಿತೆ ಅಂಥೇಳಿ ತೋರಿಸ್ತಾ ಇದ್ದೀನಿ. ಇನ್ನು ನೀವು ಲಟ್ಟಿಸ್ಕೊಳ್ಳೋದು ಅಷ್ಟೇ, ಸ್ವಲ್ಪ ನಿಧಾನವಾಗಿ ಲಟ್ಟಿಸ್ಕೊಳ್ಳಿ. ಗಡಿಬಿಡಿ ಮಾಡಿ ಲಟ್ಟಿಸ್ಕೊಳಕ್ಕೆ ಹೋದರೆ ಅದು ಹರ್ಕೊಂಡು ಬಿಡುತ್ತೆ. ಸುಮ್ಮನೆ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಹಾಕ್ಕೊಳ್ತಾ ನಿಮ್ಮನ್ನ ಹೊರಗಡೆ ತೊಗೊಳ್ತಾ ಬನ್ನಿ. ಏನಿಲ್ಲ, ನೀವು ಅಂಚಿರುತ್ತಲ್ಲ ದಂಡೆಗೆ, ಅದನ್ನು ಚೆನ್ನಾಗಿ ಇಟ್ಕೊಳ್ಳಿ. ಅಂಚು ದಪ್ಪ ಆಗಬಾರ್ದು ಅಷ್ಟೇ. ಮಿಡಲಲ್ಲಿ ಓಕೆ, ನೀವು ಸ್ವಲ್ಪ ದಪ್ಪ ಇದ್ದರೂ ಪರವಾಗಿಲ್ಲ. ಈ ರೀತಿಯಾಗಿ ಅಂಚನ್ನ ಲಟ್ಟಿಸ್ತಾ ಬನ್ನಿ.
ಎಣ್ಣೆನ ಒಬ್ಬೊಬ್ಬರು ಸ್ಪೂನಿಂದ ಕೂಡ ಹಾಕ್ತಾರೆ, ಕೈಯಿಂದ ಕೂಡ ಹಾಕ್ತಾರೆ. ಹಾಗಾಗಿ ತೋರಿಸ್ತಾ ಇದ್ದೀನಿ. ಫಸ್ಟು ತವೆನ ಚೆನ್ನಾಗಿ ಕಾಯಬೇಕು. ಹೋಳಿಗೆಗೆ ತವೆ ಚೆನ್ನಾಗಿ ಕಾದ್ರೇ ಹೋಳಿಗೆ ಚೆನ್ನಾಗಿ ಬೇಯೋದು. ನಾ ಅದನ್ನು ತುಂಬ್ಕೊಂಡಿರೋದನ್ನು ಫಸ್ಟ್ ಐದನ್ನು ಮುಗಿಸಿ ನೆಕ್ಸ್ಟ್ ಮತ್ತೆ ಐದನ್ನು ಆ ರೀತಿ ನಾನು ಮಾಡ್ತಾ ಹೋಗ್ತಾಯಿದ್ದೀನಿ. ಹೂರಣ ಮತ್ತು ಕಣ್ಕಾಯಿ ಏನಂತೀರ, ಹಿಟ್ಟು ಕಲಸಿರೋದು ಅದೆಲ್ಲ ಚೆನ್ನಾಗಿ ಬಂದರೆ ನೀವು ಆರಾಮಾಗಿ ಹೋಳಿಗೆ ಮಾಡ್ಬೋದು. ಏನೂ ಪ್ರಾಬ್ಲಮ್ ಇಲ್ಲ, ಏನೂ ಕಷ್ಟ ಏನಿಲ್ಲ. ನೋಡಿ, ಈ ಥರ ನೋಡ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ರೀತಿ ನೀವು ಟ್ರೈ ಮಾಡಿ. ಹಬ್ಬಕ್ಕೆ ಮಾಡ್ತಾ ಇದ್ನಲ್ಲ, ಯಾಕೆ ನಿಮ್ಮ ಜೊತೆ ಶೇರ್ ಮಾಡಬಾರ್ದು? ಯಾರಿಗಾದ್ರೂ ಹೊಸದಾಗಿ ಕಲಿತಾ ಇದ್ರಿ, ಎಲ್ಲರಿಗೂ ಸ್ಟಾರ್ಟಿಂಗಲ್ಲಿ ಯಾರಿಗೂ ಕಲ್ತಿರಲ್ಲ, ಯಾವ ವಿದ್ಯೆ ಯಾವುದೇ ಕೆಲಸ ಆಗಲಿ ಯಾವ ವಿದ್ಯೆ ಆಗಲಿ ಯಾರಿಗೂ ಬರೋದಿಲ್ಲ. ಮಾಡ್ತಾ ಮಾಡ್ತಾ ಹೋದಾಗಲೇ ಅದು ನಮಗೆ ಬರೋದು. ಹಾಗಾಗಿ ಫಸ್ಟ್ ಟೈಮು ಹರಿಯುತ್ತೆ, ಲಾಟ್ಸೋಕ್ಕೆ ಬರೋದಿಲ್ಲ. ಈ ಥರ ನಾನು ಕೂಡ ಫೇಸ್ ಮಾಡಿರೋ ಪ್ರಾಬ್ಲಮ್ಸೇ, ಅದೇನು ಅಂತ ದೊಡ್ಡ ವಿಷಯ ಏನಲ್ಲ. ಹೀಗಾಗಿ ಈ ಥರ ಮಾಡ್ತಾ ಮಾಡ್ತಾ ನೀವು ಕಲಿಬೋದು. ನಿಮಗೆ ಕಲಿಬೇಕು ಅನ್ನೋದಿದ್ದರೆ ಹೇಗಾದರೂ ಕಲಿತೀವಿ ಅಲ್ವಾ. ಸ್ಟಾರ್ಟಿಂಗಲ್ಲಿ ಒಂದು ಗ್ಲಾಸು ಆ ಥರ ಸ್ವಲ್ಪ ಸ್ವಲ್ಪ ಹಾಕಿ ಮಾಡಿಕೊಂಡು ಕಲೀರಿ. ಇಲ್ಲ ನೀವು ಮನೇಲಿ ಮಾಡ್ತಾಯಿದ್ರಂದರೆ ಲಾಸ್ಟ್ಗೆ ನೀವೆರಡನ್ನ ಟ್ರೈ ಮಾಡಿ ಆ ರೀತಿ ಕೂಡ ಕಲ್ತ್ಕೊಳ್ಳಿ. ನೋಡಿ, ನಾನಿವಾಗ ಕೈಯಿಂದನೇ ಎಣ್ಣೆ ಹಚ್ತಾ ಇದ್ದೀನಿ. ಕಂಫರ್ಟ್ ಇಲ್ಲದೆ ಇರೋರು, ಆಗಲ್ಲ ಬಿಸಿ ಅನ್ನೋರು ಸ್ವಲ್ಪ ಸ್ಪೂನಿಂದ ಹಚ್ಕೊಂಡು ರೂಢಿ ಮಾಡ್ಕೋಬೋದು. ಈ ಥರ ಎಲ್ಲ ಹೋಳಿಗೆಗೂ ನಾನು ಹೀಗೆ ಆಯಿಲ್ ಹಚ್ಕೊಂಡು ಮಾಡ್ತೀನಿ. ಇನ್ನು ಬಟರ್ ಪೇಪರಲ್ಲಿ ನಾನು ಮಾಡಿದ್ರೆ ಆಯಿಲ್ ನಾನು ಜಾಸ್ತಿ ಹಚ್ಚೋದಿಲ್ಲ. ಹಿಟ್ಟಿಂದ ಹಚ್ಚಿರ್ತೀವಲ್ಲ, ಹಿಟ್ಟಿಂದ ಮಾಡಿರೋದ್ರಿಂದ ಸ್ವಲ್ಪ ಹಿಟ್ಟಿಟ್ಟು ಅನಿಸುತ್ತೆ ಅಂಥೇಳಿ ನಾನು ಈ ರೀತಿ ಆಯಿಲನ್ನೆಲ್ಲ ಸರಿಯಾಗಿ ಹಚ್ತೀನಿ. ತುಂಬ ಸಾಫ್ಟಾಗಿ ಬರುತ್ತೆ. ಈ ಥರ ಹಿಟ್ಟಿಂದ ಮಾಡಿದರೆ ಸಾಫ್ಟಾಗಿ ಬರುತ್ತೆ. ಟ್ರೈ ಮಾಡಿ. ಆಮೇಲೆ ಈ ವಿಡಿಯೋ ಲೈವ್ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಇನ್ನು ನೆಕ್ಸ್ಟ್ ವೆಯ್ಟ್ ಲಾಸ್ ವೀಡಿಯೋಸ್ ಬರ್ತಾ ಇದೆ. ಅದೇ ಹೇಳಿದ್ನೆಲ್ಲ, ಒಂದು ವೀಕ್ ಬ್ಯುಸಿ ಇದೆ, ಹಾಗಾಗಿ ನಾನು ವೀಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ನು ಕಂಟಿನ್ಯೂಯಸ್ ಆಗಿ ವೀಡಿಯೋಸ್ ಬರುತ್ತೆ. ನಾನು ಒಂದೊಂದೇ ಮಾಡ್ತಾ ಹಾಗೆ ಈ ಕಡೆ ಒಂದು ಬೇಯೋದಷ್ಟರಲ್ಲಿ ಮತ್ತೊಂದನ್ನು ನಾನು ಮಾಡ್ಕೊತಾ ಹೋಗ್ತೀನಿ. ನಿಮ್ಮದು ಹಬ್ಬ ಹೇಗಾಯಿತು, ಏನೆಲ್ಲ ಮಾಡಿದ್ರಿ ಅಂತ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಕಡೆ ಹಬ್ಬ ಹೇಗೆ ಮಾಡ್ತಾರೆ? ನಾವು ಸ್ಪೆಷಲಾಗಿ ಯುಗಾದಿಗೆ ಒಬ್ಬಟ್ಟನ್ನೇ ಮಾಡೋದು, ಹೋಳಿಗೆನೇ ಮಾಡೋದು, ಮತ್ತೇನು ಸ್ಪೆಷಲ್ ಇಲ್ಲ. ಬೇವು ಬೆಲ್ಲ, ಈ ರೀತಿ ನಮ್ಮ ಹಬ್ಬ ಆಗುತ್ತೆ. ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅನ್ನೋದನ್ನು ತಿಳಿಸಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಹೋಳಿಗೆ. ಇವಾಗ ಫುಲ್ ಉಬ್ಬಿರುತ್ತಲ್ಲ, ಹಾಗೆ ತೆಗಿಯೋಕ್ಕೆ ಹೋಗಬೇಡಿ, ಅದು ಹರ್ಕೊಂಡು ಬಿಡುತ್ತೆ. ಸ್ವಲ್ಪ ಅದನ್ನು ಉಬ್ಬಿರೋದನ್ನು ತೆಗೆದು ಆ ರೀತಿ ಮಾಡಿಕೊಂಡು ನೀವು ಹೋಳಿಗೆನ ಚೆನ್ನಾಗಿ ಎರಡು ಕಡೆ ಸರಿಯಾಗಿ ಬೇಯಿಸ್ಕೊಳ್ಳಿ.
ಏನಪ್ಪ ವೆಯ್ಟ್ ಲಾಸ್ ವಿಡಿಯೋನ ಬಿಟ್ಟು ಇವತ್ತು <laughs> ಈ ವಿಡಿಯೋ ಮಾಡ್ತಾಯಿದ್ದೀನಿ ಅನ್ಕೋತಾ ಇದ್ದೀರಾ? ಕೆಲವೊಂದು ಸಲ ಅವಕಾಶ ಸಿಕ್ಕಾಗ ನಾವು ತೋರಿಸುವಂಥದ್ದು ಅವಕಾಶ ಸಿಕ್ಕಾಗ ತೋರಿಸ್ಬೇಕಾಗತ್ತೆ. ಏನೋ ನಿಮಗೂ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳಿ ನಾನು ಮಾಡ್ತಾಯಿದ್ದೆ. ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡೋಣ. ಯಾರು ಬಿಗಿನರ್ಸು ಹೋಳಿಗೆ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತಾರಲ್ಲ, ಅವ್ರಿಗೂ ಹೆಲ್ಪ್ ಆಗಲಿ ಅಂತ ಹೇಳಿ. ಇನ್ನು ಎಲ್ಲ ಹೋಳಿಗೆನ ಮುಗಿಸಿ ದೇವರಿಗೆ ನೈವೇದ್ಯನೆಲ್ಲ ಇಡ್ತಾಯಿದ್ದೀನಿ. ಇನ್ನು ದೇವರ ನೈವೇದ್ಯ ಎಲ್ಲ ಆದಮೇಲೆ ಊಟ ಮಾಡಬೇಕು. ಇವತ್ತು ಬಾಳೆ ಎಲೆ ಊಟ ಮಾಡೋಣ ಅಂಥೇಳಿ ಹೊಸ ವರ್ಷ, ಒಂದು ಹೊಸ ಹುರುಪು, ಹೊಸ ಒಂದು ಕನಸುಗಳು, ಈ ರೀತಿ ಹೊಸ ವರ್ಷ ಪ್ರಾರಂಭ ಆಗ್ತಾಯಿದೆ. ಈ ಹೊಸ ವರ್ಷಕ್ಕೆ ನಾನು ಈ ಒಂದು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಹೊಸ ಕನಸನ್ನು ಕಂಡಿದ್ದೀನಿ. ಅದಕ್ಕೆ ನಿಮ್ಮ ಸಪೋರ್ಟ್ ಬೇಕು ಅಂತ ಕೇಳ್ತೀನಿ. ಇನ್ನು ಎಲ್ಲ ರೆಡಿ ಮಾಡಿದ್ದೆ. ನನ್ನ ಮಕ್ಕಳು ಆಟ ಆಡೋಕ್ಕೆ ಹೋಗಿದ್ದರು, ಅವರ ಅಪ್ಪ ಹೋಗಿ ಕರ್ಕೊಂಬಂದರು. ನಮ್ಮ ಹಬ್ಬ ಇವತ್ತಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thanks for watching.